ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಎರಡು ರೀತಿಯ ಹೆಲ್ದಿ ಆಗಿರುವಂತಹ ಮತ್ತು ಭಾಳ ರುಚಿಕರವಾಗಿರುವಂತಹ ಬೆಳ್ಳುಳ್ಳಿ ಚಟ್ನಿ ಪುಡಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಅದ್ರಾಗ ಒಂದು ಎಲ್ಲರೂ ತಿನ್ನುವಂಥದ್ದು, ಒಂದು ಸ್ಪೆಷಲಿ ಬಾಣಂತಿಯರಿಗೆ ಅಂತೇಳಿ ನಾವು ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ವಿಡಿಯೋ ನಿಮಗೆ ಗೊತ್ತಿರುವಂತಹ ಬಾಣಂತಿಯರಿಗೆ ಶೇರ್ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಮೊದಲಿಗೆ ಚಲೋ ಅಂತ ಬಾಬುರಿ ಅಥವಾ ಒಣ ಕೊಬ್ಬರಿನ ತೊಗೊಂಡಿಟ್ಕೋರಿ. ಆಮೇಲೆ ತ ಒಣ್ಣೆ ಚಟ್ನಿ ಮಾಡೋಣ. ಇದು ಸ್ಪೆಷಲಿ ಬಾಣಂತಿಯರಿಗೆ ಅಂತೇಳಿ ನಿಮಗೆ ಹೇಳಿದ್ನಿರಲ್ಲ ನೋಡಿ. ಇದಕ್ಕೆ ಒಂದು ಪಾನ್ ತೊಗೊಂಡು ಅದ್ರಾಗ ಒಂದು ಚಮಚದಷ್ಟು ತುಪ್ಪ ಹಾಕೊಂಡು, ಬಾಣಂತಿರಿ ಕೊಡತ್ತಿದ್ವಿ ಅದಕ್ಕೆ ತುಪ್ಪ ಹಾಕೊಂಡು, ಅದಾದ ನಂತರ ಬೆಳ್ಳುಳ್ಳಿಯನ್ನು ಹಾಕೊಂಡು ರೀ. ಬೆಳ್ಳುಳ್ಳಿ ಪೂರ್ತಿ ಎಲ್ಲ ತೆಗಿಬೇಕಂತೇನಿಲ್ಲ, ಚೆನ್ನಾಗಿ ಬೆಳ್ಳುಳ್ಳಿ ಹೆಸರು ಸ್ವಲ್ಪ ಜಾಸ್ತಿ ರೀ. ಅದಾದ ನಂತರ ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ಟೀ ಸ್ಪೂನಷ್ಟು ಮೆಂತ್ಯಕಾಳು, ಹಂಗೆ ನೆಕ್ಸ್ಟ್ ಇಲ್ಲಿ ಈ ಒಂದು ಕಾಳು ಮೆಣಸನ್ನು ಹಾಕ್ಬೇಕ್ರಿ. ಮೆಂತ್ಯಕಾಳು, ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸು ಭಾಳ ಒಳ್ಳೇದ್ರಿ ಬಾಣಂತಿಯರಿಗೆ. ಆಮೇಲೆ ತ ಈ ಒಂದು ಏನು ಮೆಂತ್ಯಕಾಳನ್ನ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ಇದು ಹಾಲು ಉಣಿಸೋ ತಾಯಂದ್ರಿಗೂ ಬಹಳ ಒಳ್ಳೇದ್ರಿ. ಆಮೇಲೆ ತ ನೆಕ್ಸ್ಟ್ ಇದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಟೇಬಲ್ ಸ್ಪೂನಷ್ಟು ಹೆಸರು ಬೇಳೆ, ಹಂಗೆ ತೊಗರಿ ಬೇಳೆನ ಎರಡೂ ಒಂದೊಂದು ಟೇಬಲ್ ಸ್ಪೂನಷ್ಟು ನೀವು ತಗೋರಿ. ಒಂದು ತರ್ಡ್ ಕಪ್ ತೊಗೋತಿದ್ರೆ ಅಷ್ಟು ತೊಗೊಳ್ಬೋದು ರೀ, ಅಥವಾ ನೀವು ಎರಡೆರಡು ಟೇಬಲ್ ಸ್ಪೂನ್ ಮಾಡಿದ್ರೆ ಹಂಗೆ ನಡೀತೈತ್ರಿ. ಒಟ್ಟು ಅವನ್ನ ಸಮ ತೊಗೊಂಡ ಚಂದಂಗಿ ಇಲ್ಲಿ ಸ್ವಲ್ಪ ರೋಸ್ಟ್ ಮಾಡಿರಿ, ಹೊತ್ಸಕ್ಕೆ ಹೋಗ್ಬೇಡ್ರಿ, ನೆನ್ಪಿಡ್ಕೋರಿ. ಆಮೇಲೆ ತ ಇದ್ರೊಳಗೆ ಕರಿಬೇವನ್ನ ನಾವು ಹಾಕೋಣ. ಹಂಗೆ ಮುಂದಕ್ಕೆ ಇದ್ರಾಗ ಒಣ ಕೊಬ್ಬರಿ ಏನು ತೊಗೊಂಡಿದ್ದೀವಲ್ಲ ಅದರ ತುರಿ ಒಂದು ಅರ್ಧ ಕಪ್ ಅಷ್ಟು ಒಣ ಕೊಬ್ಬರಿ ತುರಿಯನ್ನು ಹಾಕಿ ಚಂದಂಗೆ ನಾವಿಲ್ಲಿ ಏನು ಮಾಡೋಣಪ್ಪ ಅಂತಂದ್ರೆ ಬರೋಬ್ಬರಿಯಾಗಿ ಅದನ್ನು ರೋಸ್ಟ್ ಮಾಡೋಣ. ಹುರಿನವ್ರಿಗೆ ನೆನಪಿಟ್ಕೋರಿ. ಆಮೇಲೆ ತ ಇದ್ರಾಗ ಒಬ್ಬೊಬ್ಬರು ಕರಿಬೇವು ಹಾಕ್ತಾರೆ, ಒಬ್ಬೊಬ್ರು ಹಾಕಂಗಿಲ್ಲ. ನಿಮ್ಮ ಕಡೆ ಮನ್ಯಾಗ ಏನು ಹಿರಿಯರು ಹೇಳ್ತಾರಲ್ಲ ಕೇಳಿ ನೋಡ್ರಿ. ಆಮೇಲೆ ತ ಇದನ್ನ ಏನು ಮಾಡ್ರಿ, ಇಷ್ಟು ರೋಸ್ಟ್ ಆಗ್ತೈತಿಲ್ಲ, ಗ್ಯಾಸನ್ನು ಬಂದ್ ಮಾಡಿ ಒಂದು ಪ್ಲೇಟ್ನಾಗ ಹಾಕಿ ಒಂದೊಂದು ಎರಡು ನಿಮಿಷ ಆರಕ್ಕೆ ಬಿಡ್ರಿ, ಅಷ್ಟು ಆಗಲಿ. ಅದಾದ ನಂತರ ಇದು ಬರೋಬ್ಬರಿಯಾಗಿ ನೋಡ್ಬೋದು ನೀವು, ಈ ರೀತಿಯಾಗಿ ಆಗ್ತೈತಿ, ಅಷ್ಟು ಕ್ರಿಸ್ಪಿಯಾಗಿ ಆಗ್ತೈತಿರಲ್ಲ. ಇನ್ನು ನಾವು ಇದನ್ನು ಮಿಕ್ಸರ್ ಜಾರ್ದಾಗ ಹಾಕೋಣ. ಹಾಕಿ ಇದ್ರೊಳಗೆ ಏನು ಮಾಡೋಣಪ್ಪ ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿಬಿಡ್ ನೋಡ್ರಿ. ಸ್ವಲ್ಪ ನೋಡ್ಕೊಂಡು ಎಟ್ಬೇಕೋ ಅಟ್ಟ ಹಾಕ್ರಿ. ಅದಾದ ನಂತರ ಸುಜಾತ ಗಿರ್ರ ಅನಿಸಿದ್ರೆ ಸಾಕು, ಮುಗೀತ್ರಿ. ಈಗ ನೆಕ್ಸ್ಟ್ ನೋಡ್ಬೋದು ನೀವು, ಬರೋಬ್ಬರಿಯಾಗಿ ಪುಡಿಯನ್ನು ಮಾಡಿದ್ವಿ ನಾವು. ಭಾಳ ಮಸ್ತಾಗಿರುವಂಥ ಚಟ್ನಿ ಪುಡಿ ರೀ. ಇದನ್ನು ಬಾಣಂತಿರು ತಿನ್ನೋದು ಅಷ್ಟೇ ಅಲ್ಲದೆ ಯಾರು ಬೇಕಾದ ತಿನ್ಬೋದು, ಎಲ್ಲರಿಗೂ ಅಟ್ಟ ಚಲೋ ಅನಿಸ್ತತಿ ಮತ್ತು ಭಾಳ ಹೆಲ್ದಿಯಾಗಿರುವಂತಹ ಚಟ್ನಿ. ನಿಮಗಾಗಲೇ ಹೇಳ್ದಂಗೆ ನಿಮಗೆ ಗೊತ್ತಿರುವಂತಹ ಬಾಣಂತಿರಿಗೆ ಈ ವಿಡಿಯೋ ಶೇರ್ ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ. ಹಿಂಗೆ ನೀವು ಚಟ್ನಿಯನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಇನ್ನು ಎಲ್ಲರೂ ಇದೇ ರೀತಿ ಒಳಗಣ ಬೆಳ್ಳುಳ್ಳಿ ಖಾರ ಅಂದ್ರೆ ಬೆಳ್ಳುಳ್ಳಿ ಚಟ್ನಿ ಪುಡಿ ಯಾವ ರೀತಿ ಮಾಡ್ಬೋದು ಅಂತ ನೋಡಿದ್ರಿ ಎಲ್ಲರಿಗೆ ಅಂತಂದ್ರೆ ರೀ, ಅದ ಪಣ್ಣಾಗ ಎಣ್ಣೆ ಕಾಯಿ ಹಾಕಿಡ್ನು, ತುಪ್ಪ ಹಾಕಿದ್ರಲ್ಲ ಇಲ್ಲಿ ಎಣ್ಣೆ ಹಾಕಿದೆವು. ಆಮೇಲೆ ತ ಇಲ್ಲಿ ಬ್ಯಾಡಗಿ ಮೆಣಸು ಮತ್ತು ಖಾರದ ಮೆಣಸಿಗೆ ಎರಡು ತೊಗೊಂಡಿದ್ದೆವು. ಕಾದಿರುವಂಥ ಎಣ್ಣೆ ಒಳಗೆ ನಾವು ಜೀರಿಗೆ ಹಾಕಿದ್ದೀವಿ, ಸೇಮ್ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಿದ್ದೀವಿ. ಭಾಳ ಹಾಕ್ರಿ, ಯಾಕಂತಂದ್ರೆ ಬೆಳ್ಳುಳ್ಳಿ ಚಟ್ನಿ ಪುಡಿ ಐತಿ. ಮುಂದಕ್ಕೆ ಇದ್ರಾಗ ನಾವು ಬ್ಯಾಡಗಿ ಮೆಣಸ ಮತ್ತು ಖಾರದ ಮೆಣಸಿನ್ಕಾಯಿ ಎರಡೂ ನಾವಿಲ್ಲಿ ಹಾಕೋಣ. ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ಹಾಕ್ರಿ. ಆಮೇಲೆ ತ ಅದ ಎಣ್ಣೆ ಒಳಗೆ ಇದನ್ನು ಸಹ ಚೆನ್ನಾಗಿ ಸ್ವಲ್ಪ ನೀವು ಹುರಿಬೇಕಾಕತ್ರಿ. ಮುಂದಕ್ಕೆ ಇದು ಚಲೋತ್ನಂಗೆ ಒಂದು ಈಟ್ ಆದ್ರೆ ನೆನಪಿಟ್ಕೋರಿ, ಮೆಣಸಿನ್ಕಾಯಿನೂ ಹೊತ್ತಸಾಕೆ ಹೋಗಬೇಡ್ರಿ, ಯಾವುದನ್ನು ಹೊತ್ಸಾಕೆ ಹೋಗ್ಬೇಡ್ರಿ, ಸಮಾಧಾನಲೆ ಮಾಡಿರಿ ಎಲ್ಲನೂ. ಆಮೇಲೆ ಇದ್ರಾಗ ಒನ್ ತರ್ಡ್ ಕಪ್ಪಷ್ಟು ನಾವಿಲ್ಲಿ ಏನು ಹಾಕಿದೀವಪ್ಪ ಅಂತಂದ್ರೆ ಕಡಲೆಬೇಳೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆಯನ್ನು ಹಾಕೋನು. ಹಾಕಿ ಮಸ್ತಾಗಿ ಅದನ್ನು ಒಂದು ಈಟ ಹುರಿಯಾಕ ಚಾಲೂ ಮಾಡೋರಿ. ಸಮಾಧಾನಲಿ ಇಲ್ಲಿನೂ ಒಂದು ಈಟ ಅವು ಕೆಂಪಾಗುತ್ತಾನ ನೀವು ಹುರಿಬೇಕಾಕತ್ರಿ. ಅದರ ನಡ್ಬರ್ಕ ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ರಿ, ಆಮೇಲೆ ಕರಿಬೇವನ್ನು ಹಾಕ್ರಿ. ಮುಂದಕ್ಕೆ ಆಗಲೇ ನಾವೇನು ಮಾಡಿಟ್ಟಿದ್ದೀವ್ರಲ್ಲ ಆ ಒಣ ಕೊಬ್ಬರಿ ತುರಿ ಎಟ್ಟು ನೋಡ್ರಿ, ಒಂದು ಅರ್ಧ ಕಪ್ ಮ್ಯಾಲೆ ಹೆಚ್ಚ ಕಡಿಮೆ ಆದ್ರೂ ನಡಿತೈತಿ, ಅಷ್ಟು ಹಾಕ್ರಿ. ಹಾಕಿ ಇಲ್ಲಿ ನೀವು ಬರೋಬ್ಬರಿಯಾಗಿ ಅದನ್ನು ಮಿಕ್ಸ್ ಮಾಡಬೇಕಾಕತ್ರಿ. ಇದು ಸಹ ಚೆನ್ನಾಗಿ ರೋಸ್ಟ್ ಆಗಬೇಕು ಅಂದ್ರನ ರುಚಿ ಭಾಳ ಮಸ್ತ್ ಬರ್ತೈತಿ. ಈ ಒಂದು ಏನೈತ್ರಲ್ಲ ಈ ಒಂದು ಎಲ್ಲರಿಗೆ ಅಂತ ಏನು ಖಾರ ತೋರ್ಸ ಚಟ್ನಿ ಪುಡಿ ತೋರ್ಸಾಕತ್ತಿದ್ದು ನೋಡ್ರಿ ನಾವು ಬೆಳ್ಳುಳ್ಳಿದ್ರಿ, ಭಾಳ ಮಸ್ತ್ ಆಕೈತ್ರಿ. ಬಿಸಿ ಬಿಸಿ ಅನ್ನ ತುಪ್ಪ ಈ ಒಂದು ಚಟ್ನಿ ಪುಡಿ ಬರೇ ಕಲಿಸಿ ತಿಂದು ನೋಡ್ರಿ, ಭಾಳ ಮಸ್ತ್ ಇರ್ತೈತಿ. ಇದನ್ನೆಲ್ಲ ಮಿಕ್ಸರ್ಗೆ ಹಾಕಿದ ಮೇಲೆ, ಮಿಕ್ಸರ್ ಜಾರ್ದ ಹಾಕಿದ ಮೇಲೆ ಅದಕ್ಕೊಂದಿಟ್ಟು ಇಂಗು, ಹಂಗೆ ಆಮೇಲೆ ತೇನ್ರಿ ಬೆಲ್ಲದ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ವಿ. ಯಾಕಂದ್ರೆ ಹುಣಸೆಹಣ್ಣು ಹಾಕಿದ್ದೀವಿ, ಇಲ್ಲಿ ಬೆಲ್ಲದ ಪುಡಿ ಇಲ್ಲಿ ಸೇರಿಸಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಸಹ ಗಿರ್ರ ಅಣಿಸಿ ನಾವು ಪುಡಿಯನ್ನು ಮಾಡತ್ತಿದ್ದೀವಿ ರೀ. ನಡ್ಬರ್ಕ್ ಏನು ಮಾಡಿರಿ, ಮಿಕ್ಸರ್ ಜಾರನ್ನು ಒಂದು ಸ್ವಲ್ಪ ಓಪನ್ ಮಾಡಿ ಚಮಚ ತೊಗೊಂತೀರಿ ಬಿಡ್ರಿ. ಇಲ್ಲಿ ಆಯ್ತು ಆ ಚಟ್ನಿಗೆ ಆಯ್ತು, ಎರಡೂ ಕಡೆ ಹಂಗೆ ಮಾಡಿ ನೀವು ಇನ್ನೊಂದ್ಸಲ ಗಿರ್ರ ಅಂತ ಹೇಳಿ ರನ್ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಚಟ್ನಿ ಪುಡಿ ತಯಾರಾಗಿ ಬರ್ತೈತ್ರಿ. ಇದು ಎಲ್ಲರೂ ತಿನ್ಬೋದು, ಯಾರು ಬೇಕಾದ್ರಿ ಎಲ್ಲರಿಗೂ ಅಟ್ಟ ಇಷ್ಟ ಆಗ್ತತಿ, ಅಟ್ಟ ಒಳ್ಳೆಯದು, ಅಟ್ಟ ರುಚಿಯಾಗಿರ್ತೈತ್ರಿ. ಇದನ್ನಂತರೂ ನಾವು ಹೇಳ್ಬೋದು. ಆಮೇಲೆ ಈ ಒಂದು ಚಟ್ನಿ ಪುಡಿಯನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ರೀ. ಹಂಗೆ ಇನ್ನಿತರ ಹಲವಾರು ರೆಸಿಪಿಗಳು ಬಾಣಂತಿಯರಿಗೋಸ್ಕರ ಅಂತ ನಮ್ಮ ಚಾನಲ್ದಾಗ ಅದಾವ್ರಿ. ಮೆಂತೆ ಹಿಟ್ಟು ಭಾಳ ಮಸ್ತಾಗಿ ತೋರಿಸಿದ್ದೀವಿ, ನೀವು ನೋಡಿಲ್ಲ ಅಂತ ನಮ್ಮ ಚಾನಲ್ದಾಗ ಐತಿ, ನೋಡ್ಕೊಂಡು ಬರ್ರಿ. ಕೊಬ್ಬರಿ ಖಾರನೂ ಐತಿ, ಹಿಂಗೆ ಹಲವಾರು ರೆಸಿಪಿಗಳದಾವು, ನೀವು ಒಂದ್ಸಲಿ ನೋಡ್ಕೊಂಡು ಬರ್ರಿ. ಮತ್ತು ಚಟ್ನಿ ಪುಡಿ ಇಷ್ಟಪಡೋರಿಗೆ ಅಂತರೂ ಭಾಳ ರೀತಿಯ ಚಟ್ನಿ ಪುಡಿಗಳನ್ನ ನಾವೀಗಾಗಲೇ ತೋರಿಸ್ಕೊಟ್ಟಿದ್ದೀವಿ ರೀ. ಹಂಗೆ ನೀವೇನ್ರೆ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿರಿ. ಇದರಿಂದ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಗೆ ತಟ್ ಪಟ್ ತಟ್ ಪಟ್ ಅಂತ ಬರೋಕ್ಕೆ ಚಾಲು ಆಗ್ತಾವ್ರಿ. ಆಮೇಲೆ ತಿನ್ನುವಾಗ ನೋಡ್ರಿ, ಸ್ವಲ್ಪ ಬಿಸಿ ಅನ್ನ ತೊಗೊಂಡು ಅದ್ರ ಮ್ಯಾಲೆ ಚಟ್ನಿ ಪುಡಿ ಹಾಕಿ ಮ್ಯಾಲೆ ಒಂದೀಟು ತುಪ್ಪ ಹಾಕಿ ಕಲಿಸಿ ತಿನ್ರಿ. ಆಹಾ ಅನ್ನೋ ಒಂದು ರುಚಿ ಮಸ್ತಾಗಿ ನಿಮ್ಮ ಬಾಯಿಂದ ಬರ್ತತಿ ಅಂತೇಳಿ ನಾವು ಹೇಳ್ತೇವೆ. ಹಂಗಾದ್ರೆ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.